ಈ ಪ್ರಪಂಚದಲ್ಲಿ ಅದೆಷ್ಟೋ ಜನ ಬೆವರು ಸುರಿಸಿ ದುಡ್ಡು ಸಂಪಾದನೆ ಮಾಡಿ ಜೀವನ ಸಾಗಿಸೋರು ಇದ್ದಾರೆ. ಅದೆಷ್ಟೋ ಜನ ಇಂಜಿನಿಯರ್ಸ್ಗಳು, ಡಾಕ್ಟರ್ಗಳು, ಬಿಸ್ನೆಸ್ ಮ್ಯಾನ್ಗಳು ಕೋಟಿಗಟ್ಟಲೆ ಸಂಪಾದನೆ ಮಾಡಿದವರು ಇದ್ದಾರೆ. ಒಬ್ರು ತಲೆ ಹೊಡೆದು ಇನ್ನೊಬ್ರು ಸಂಪಾದನೆ ಮಾಡಿದವರು ಇದ್ದಾರೆ. ಒಟ್ನಲ್ಲಿ ದುಡ್ಡು ದುಡ್ಡೇ ಎಲ್ಲ ಅನ್ಕೊಂಡವನು ಇಲ್ಲೊಬ್ಬ ಅಣ್ಣಾಜಿಗೌಡ ಅಂತ. ಮತ್ತೊಬ್ಬರು ತಲೆ ಹೊಡೆದು ಸಂಪಾದನೆ ಮಾಡಿ ಇವತ್ತಿಗೆ ಕೋಟ್ಯಾಧಿಪತಿ. ಅವನು ಪ್ರತಿ ಕೆಲಸದಲ್ಲೂ ರೈಟ್ ಹ್ಯಾಂಡು ಅಂತ ಈ ವೀರೇಶ. ಅವ್ರ ಜೊತೆ ಇಬ್ರು ಕೋತ್ ನನ್ನ ಮಕ್ಕಳು ಬೇರೆ. ಜಾಸ್ತಿ ಕೊರೆಯಕ್ಕೆ ಹೋಗಲ್ಲ, ನೀವೇ ನೋಡಿ ಏನೇನಾಗುತ್ತೆ ಅಂತ.
ಹಲೋ ಮಾಮ, ಎಲ್ಲಿದೀಯಾ? ಒಂದ್ ಸ್ವಲ್ಪ ಅರ್ಜೆಂಟ್ ತಗದೈತ್ ಬಾ ನಿನ್ ಕಡೆ. ಒಂದ್ ಸ್ವಲ್ಪ ಜಲ್ದಿ ಬಾ. ಹಾ, ಬಾ ಬಾ.
ಯಾಕೋ, ಎದಕ್ ಫೋನ್ ಹಚ್ಚಿದೆ ಅರ್ಜೆಂಟ?
ಹಲೋ ಮಾಮ, ಅದ್ ರೊಕ್ಕದ ಏನೇನ್ ಮಾಡಿದ್ನಿ?
ಹೌದು ಮಾಮ, ನಾನು ಎಲ್ಲಾ ಕಡೆ ಕೇಳಿ ಕರಿ, ಯಾವ ಒಟ್ಟ ಇಲ್ಲ ನಾತನು. ಹೆಂಗಾರ ಮಾಡೋದು ನನಗೂ ತಿಳಿವಲ್ತು.
ಒಟ್ಟ ಮಾವ, ಟೆನ್ಷನ್ ತಗೊಳ್ಳೋ ಜರೂರತ್ತೆ ಇಲ್ಲ. ಅಲ್ಲಿ ಒಂದ್ ಕಡೆ ವ್ಯವಸ್ಥೆ ಮಾಡೀನಿ, ಅಲ್ಲಿ ಹೋಗಿ ಬರೋ ನಡಿ ಒಟ್ಟ.
ಅಲ್ಲೋ, ಮತ್ತೆ ನೀನ್ ನೋಡ್ರೆ ಮತ್ತೆ ರೊಕ್ಕ ಒಟ್ಟ ಎಲ್ಲೂ ಮ್ಯಾಳ ಆಗೋಲ್ಲ ಅನ್ನತ್ತಿದ್ದೆ. ಹಿಂಗೆ ಏನು ಪಟ್ನ ವ್ಯವಸ್ಥೆ ಮಾಡಿದೆ?
ಏನೋ ಮಾವ, ವಿಧಿ ಆಟ ಅವನು ತುಲ್ ಎಲ್ಲಿ ಹತ್ತೈತಿ ಯಾವಾಗ ಹೇಳಕ್ ಬರಂಗಿಲ್ಲ ಮಾವ. ಈಗ ಹತ್ತೈತಿ ಸುಮ್ಮ ಹೋಗೋದೊಂದ.
ಬಿಡು ಮಾಮ, ನೀನ್ ಹೇಳೋದು ಕರೆ ಐತಿ. ಒಮ್ಮೆ ಬುಂದೆ ಉಂಡಿಕಿಂತ ಶೇಂಗಾ ಉಂಡಿನೂ ಚಲೋ ಹೊತ್ತಾವ. ಒಟ್ಟ ಎಲ್ಲಿ ಐತಿ ನೋಡು, ನಡಿ ಹೋಗಿ ಬಿಡು ಮತ್ತ್ಯಾಕ.
ಸಾವ್ಕಾರ, ಫೋನ್ ಮಾಡೈತ್ ನೋಡಿ.
ಹಲೋ, ಏ ರವಿಚಂದ್ರ ಕೂದ್ಲ ಬಿಟ್ಟ, ರವಿಚಂದ್ರ ತಗೊಂಡ್ರು ರವಿಚಂದ್ರಕ್ಕಿಂತ ಕೆಟ್ಟದನ್ನೇ ಜಾಗದಾಗ ಬಂದ ನಿನ್ನ ದುಡ್ಡ ಉಸ್ಲಿ ಮಾಡ್ತೀನಿ ತಿಳ್ಕೊದನ. ಇನ್ನು ಫೋನ್ಗಿನ ಹಚ್ಚಂಗಲ್ಲ, ನಾ ಅಲ್ಲೇ ಬರ್ತೀನಿ.
ಇದು ಫೋನ್.
ಯಾರು ಫೋನ್ ಹಚ್ಚಿರು? ಫೋನ್ ಹಚ್ಚಿರ್ಲ ಈಗ.
ನಿನ್ಗೆ ಎದಕ್ಕೆ ಬೇಕು ಹುಸುಳು ಮಗನೇ?
ಏನ್ರಿ ಚೌಕಾರ, ಎದಕ್ ಬಿಡ್ತೀರಿ? ಕೇಳಾನ್ ಕೇನ್ಯಾ ಸುಮ್ಮ.
ಫೋನ್ ಬಂದಾಗ ತಂದು ಕೊಡ್ತಿ, ಅದನ್ನೇನ್ ಕೇಳ್ತೀನಿ ನಾನು.
ಏನ್ರಿ ಚೌಕಾರ, ನೀವು ಬಾ ಹೋಗ್ತದ ಮಾತಾಡ್ಕ ನೀವು.
ಅಂದ್ರ ಸಾವ್ಕಾರ ಭಾಳ ಬಿರುಸ್ರಿ ಮತ್ ನೀವು ಭಾಳ ತಿಂಡಿ ಮತ್ ನಿಮ್ಮ ಅದ್ರ ಸಂಬಂಧ ನಾವು ಗಂಡು ಬಿದ್ದೀರಿ ನಿಮ್ ಜೋಡ.
ಹುಸುಳು ಮಕ್ಕಳ್ರ್ಯಾ, ಅದೆಲ್ಲ ದನಿಗೆ ಬಿಡ್ರಿ. ಈಗ ಯಾವ ಡೀಲ್ ಬಂದಾವ ನೋಡ್ರಿ ಈಗ.
ಚೌಕಾರ, ಅಂಜಾಕ ಬರ್ರಿ, ಒಂದ್ ಡೀಲ್ ಐತಿ ಬರಾತಕ್ಕಿರ.
ನಾಯಕ ಅಂದ್ಲು ಮಗನ, ಎಲ್ಲಿ ಡೀಲ್ ಅದ? ಬಂದ್ರ ಬರ್ಲಿ ಗಪ್ಪ.
ಚೌಕಾರ, ಇಲ್ಲೇ ಮೂಳ್ಯಾಗ ಕರಾಚಿನ ಆಡಾರ್ಕ ಬರಾತಾರ.
ಹೌದು, ಗಂಡ ಗಬ್ರು ಜೀವನದಾಗ ಇದು ಒಳ್ಳೆ ಕೆಲಸ ಮಾಡಿದ್ರು. ಶಬಾಷ್.
ಈಗ ಕುಚ್ಚಾಗ ಚೌಕಾರ್ನಾಗ ರೊಕ್ಕ ಚಲೋನು ಏನಂತ ನೋಡಂಗಪ್ಪ. ಚೌಕಾರ, 1,000 ರೂಪಾಯಿ ಬೇಕಾಯ್ತು, ನಮ್ಮ ಹುಡುಗಿ ಬರ್ತಡೆ ಐತಿ.
ಏನಂದ್ಯೋ, ಏನ್ ಹೇಳೋಣ?
ಅದೇ ರೀ ಚೌಕಾರ, ನಮ್ಮ ಹುಡುಗಿ ಬರ್ತಡೆ ಐತಿ, ಅದಕ್ಕೆ 1,000 ರೂಪಾಯಿ ಬೇಕಾಯ್ತು.
ಏ ನಾಲ್ಕು ಮಗನ, ಮೊದ್ಲ ಡೀಲ್ ಬರತ್ತ ನಾವು ಒದ್ದಾಡತ್ತೀವಿ, 1,000 ರೂಪಾಯಿ ಬೇಕೈತಿಲ್ಲ.
ಚೌಕಾರ, ಡೀಲ್ ಇಲ್ಲೇ ಕರಾಚಿನಾಗ ಐತಿ, ಬರಾತಕ್ಕಿರ.
ಅದ್ ಬರ್ಲಿ, ಅದು ಬರಾಂದಿ ನೋಡಕ್ ಬರತ್ತ.
ಎಲ್ಲಿ ಚೌಕಾರಪ್ಪ ಅವ 1,000 ರೂಪಾಯಿ ಕೊಡುವ ಏನು ಮನಿ ಹೆಂಗ್ ನಡ್ತೀರೋ, ಹೆಂಗ್ ಮಾಡೋದು ನೋಡ್ ನಾವು.
8,000 ರೂಪಾಯಿ ಕೊಡಂಗಿಲ್ಲ, ಬಿಟ್ಟು ಹೋಗು ನಡಿ ಗೌಂಡ್ರ ಕಾಗ.
ಇವ್ನ ಅವಾಗ ಬಿಟ್ಟು ಅವ ಇದ್ನಿ ಸಂಜೆಕ ಎಗ್ರ ಚಾ ಚಿಕ್ಕನ ತಿನ್ನೋದ್ಕಾನ ಇದಕ್ಕ ಕುಂಡೋರ್ ಒಂದ್ ಜಡಿ.
ಓ ಸಾವ್ಕಾರ.
ಒಂದಿಟ್ಟ ಚಪ್ಪ ಹಿಂದ್ ಸರಿದ್ಬೇಕು.
ಏನು ಒಂದು ದೋಸ್ತ ನಿನಗವ?
ಯಾಂಬಲ್ಪ, ನಾನು 20 ಭಾಷೆ ಕೇಳಿನ ಕರಿ, ಈ ಭಾಷೆ ಯಾವತ್ತು ಕೇಳಿದಿಲ್ಲಪ್ಪ ನನಗೆ. ಏನಂದ್ ನನಗೂ ತಿಳಿಲಿಲ್ಲ ದೋಸ್ತ.
ಅವನ ಕೇಳ್ತೀವ.
ಕೇಳುಂಗ ಪವನರೇ.
ಹೇಳ.
ಏನಾತು ದೋಸ್ತ?
ಏನಿಲ್ಲ ದೋಸ್ತ, ನಮ್ಮ ಸಾವ್ಕಾರ್ಗ ಮುಂದೆ ಬಂದ ಆಗಂಗಿಲ್ಲ ಇದಕ್ಕ.
ಏ, ಇವನ್ ಕೂಡ ನಮ್ ಯಾವಾರ ಹೊಂದದಿಲ್ಲ. ಅವ್ನ್ ಸರಸೋ ಮಳೆ ಏನ ಅವ್ನ್ ನಮ್ ಸಾವ್ಕಾರ ಕೂಡ ಬರ್ತೀನಿ.
ಏ ಮರ, ಹೋಗೋ ಆ ಕಡೆ.
ಹಾ.
ಎಲ್ಲ ಲಪಂಜ ಮಕ್ಳು ನನ್ನನ್ನು ಕೇಳ್ತಾರು, ಹೋಗೋರು ಎತ್ ಬಿಡ್ಕೊಂಡವ್ನು.
ಅದ ರೀ ಸಾವ್ಕಾರ, ನಾವು ಫೋನ್ ಹಚ್ಚಿದ್ರಲ್ಲ ನಿಮಗ, ರೊಕ್ಕ ಬೇಕಾಗ್ಯಾವ ಅಂತ ಹೇಳಿ.
ಗುರ್ತೈತೆ ನನಗ.
ಮತ್ ಗೊತ್ತಿದ್ರ ರೊಕ್ಕ ಕೊಟ್ಬಿಡ್ರಿಲ್ಲ.
ಏ ಸುಮ್ರೋ ಮರ, ನೀನು.
ಮತ್ ಗೊತ್ತಿದ್ರ ರೊಕ್ಕ ಕೊಡ್ರಿ.
ಸುಮ್.
ಎಟ್ ಬೇಕಾಗ್ಯಾವ ರೊಕ್ಕ ನಿಮಗ?
ಇನ್ನೊಬ್ರು ಬೇಕ ಏನ್ ತಗದಾನು?
ಯಾವಲ್ಪ ನೋಡೋಣ ನೀನು.
ಸಾವ್ಕಾರ ನನಗ 4 ರೂಪಾಯಿ ಕೊಡ್ಬಾ ಆಗ್ಯಾನು, ನಿಮ್ಗೇನು ಕೊಡ್ತಾನು? ಎಲ್ಲೇ ಹೋಗ್ರಿ ಗೊಂಡೆಲ್ ಕೈಯಾಗ ದುಡಿಯಾಕ. ಬಡ್ಡಿ ಭಾಳ ಐತಿ ಸಾವ್ಕಾರ ಅಂತ.
ಏನು ಹಿಂಗ ನಾತಲ್ಲ.
ಏ ಮಾರಾಯ, ನಮಗ ಹೇಳ, ನಾವು ಕೊಡ್ತೀನತ್ತಿ. ನಿಂದೇನೋ ನಡಬರ್ಕ ಯಾವ ನೀ?
4 ರೂಪಾಯಿ 2 ರೂಪಾಯಿ ಬಡ್ಡಿ ಅಂತ ನಾನು.
ನೋಡಕ್ ಒಳ್ಳೆ ಜೋಗಿ ಫಿಲಿಮ್ದಾಗ ಇವ್ ಶಿವರಾಜ್ ಕುಮಾರ್ ಆಗ್ಯಾನ ಮಗ. ಏ, ನಮಗೆ ಹೆಂಗ್ ತಗೋಬೇಕು ರೊಕ್ಕ ಗೊತ್ತೈತಿ, ನಡಿ ನೀ ಬಾರದು.
ಹೆಂಗದ ನೋಡು.
ಇವ್ ಲಪ್ಪಂಗ ನಾವು ಜೋಡಿ ಕೊಡ್ತೀವಿ ಆತರ.
ಹೆಂಗ್ರಿ ಸಾವ್ಕಾರ, ರೊಕ್ಕ ಕೊಡಾರೋ ಇಲ್ರಿ ನಮಗ?
ರೊಕ್ಕ ಕೊಡ್ತೀವಿ ನಾವು, ಖರೆ ಇಬ್ರು ಆದ್ರೆ ರೊಕ್ಕ ಕೊಡಲ್ಲ ನಾವು. ನಮಗ ಮೂರು ಮಂದಿ ಬೇಕು. ಮೂರು ಮಂದಿ ಆದ್ರೆ ನಾವು ರೊಕ್ಕ ಕೊಡ್ತೀವಿ. ಮೂರು ಮಂದಿ ಜಾಮೀನು ಬೇಕು ನಮಗೆ.
ಬರ್ತಾರ ಹೂವನತ್ತಾರ ನಬ್ರ ಯಾರನ್ನಾರ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ನು ಬಾ.
ನಡೀರಿ ಸಾವ್ಕಾರ ನಡೀರಿ. ಎಲ್ಲಾ ತುಳಿ ಮಕ್ಕಳು ನನಗ ಗಂಡು ಬಿದ್ದಾರೆ. ಎಲ್ಲೆಲ್ಲಿ ಬರ್ತಾನ ತುಳಿ ಮಕ್ಕಳು ತಂದ. ಸಾವ್ಕಾರ ಎಲ್ಲೆಲ್ಲಿ ಬರ್ತಾ ತುಳಿ ಮಕ್ಕಳ ನುಚ್ಚಾತಾರು, ನಿಮ್ಗೆ ಹೇಳಕ್ ಬರಂಗಿಲ್ಲ. ಬುದ್ಧಿನೇ ಇಲ್ಲ ಸಾವ್ಕಾರ.
ಏ ಸಮಾನ ತಗೋರೋ ಅಂತೆಲ್ಲ ಒಬ್ಬರು ಬರ್ತಿರ್ತಾರೆ ಗಿರಾಕಿಗಳ, ಸಮಾನ ತಗೋದಪ್ಪ. 1000 ರೂಪಾಯಿ ಬೇಕು ಬೇಡ್ರಿ ಸಂಜೆಗೆ.
ಸಾವ್ಕಾರ ಬೇಕ್ರಿ 4 ರೂಪಾಯಿ, ನಮ್ಮ ಹುಡುಗಿ ಬರ್ತಾರೆ ಐತೆ ಸಂಜೆಕ್ಕೆ.
ಈಗ ಯಾವ ಫೋನ್ ಹಚ್ಚಿದೋ ಮಾರಾಯ, ಇನ್ನೊಬ್ರು ಕರ್ಕೊಂಬಾನತ್ತ ನಾವು ಹೆಂಗ್ ಮಾಡೋದಿನ್ನ?
ಯಾವ ನನ್ನ ದೋಸ್ತ ಒಬ್ಬ ಆಬಿದದಾನು, ಅವ್ನು ಫೋನ್ ಹಚ್ಚಿ ನೋಡುನ್ ಗಪ್ಪ.
ಕರ್ಸರ್ ಕರ್ಸೋ ಮಳ ಕರ್ಸ.
ಸುಮ್ಗಪ್ಪ.
ಫೋನ್ ಕೊಡು ಮಳ, ಏನೋ ಒಟ್ಟು ರೊಕ್ಕ ಕೊಡಂಬಿದ್ದಾವು.
ಹಲೋ, ನಮಸ್ಕಾರ, ಎಲ್ಲಿದ್ದೀಪ್ಪ? ಫೋನ್ ಹಚ್ಚಿರ ಫೋನೇ ಎತ್ತಲ್ಲ. ನಿಮ್ಮ ಕಡೆ ಒಟ್ಟು ಅರ್ಜೆಂಟ್ ಕೆಲಸ ಇದ್ದು ಬಾಲ. ಹಾಂ, ಅದ ಜಾಗನೇ ನಿಂತೇವೆ ಬಾ. ಹಾಂ, ಬಾ ಬಾ.
ಏನಂತ?
ಬರಾತನತ್ತ ಒಂದು 10 ನಿಮಿಷದ ಗಾಡಿ ಇಲ್ಲತ್ತ, ಗಾಡಿ ಓಟಾರ ತೊಗೊಂಬರ್ತಾನ.
ಬಾಲಿಗಪ್ಪ. ಏನು ಟೈಮ್ ಹಾಕೈತಿ, ಬರೋವಲ್ಲ, ಎಂತ ಬರತನ?
ಏ ಬರ್ತಾನಂದಪ್ಪ, ಮತ್ತೆ ಬರಾತನ ನೋಡಾತನ, ಮತ್ತೆ ಇನ್ನೂ ಟೈಮ್ ಆತ್ ಬರವಲ್ಲ ಏನ.
ಟೈಮ್ ಭಾಳ ಆಗತೈತಿ ಅವ ಮಾಲ್ದ ಸಾವ್ಕಾರ ಒಂದ್ ಕಡೆ ಇರಂಗಿಲ್ಲ ಅವ, ಆ ಕಡೆ ಈ ಕಡೆ ಹೋಗಿ ಬಿಡ್ತಾನ ಅವ.
ನೋಡ್ಗಪ್ಪ, ಬರಾತನ, ಬಂದ್ರ ಬರ್ಲಿ. ಬಂದ ಬಂದ. ಹಾಂ,
ಏನಪ್ಪ,
ಏನು ಒಟ್ಟ ಭೇಟಿಲ್ಲ ಏನಿಲ್ಲ.
ಏನ್ ನೀವು ದೂರ ಅದೀರಿ? ಏನಪ್ಪ ದೋಸ್ತ, ಆರಾಮದ ಅದಿಲ್ಲ?
ರಾಮದನ್ ನೋಡಪ್ಪ, ಹಂಗೆ ಏನು
ಮತ್ತೇನ್ ಜೋರ್ ಐತಿ?
ಏ ದೋಸ್ತ, ಅದ ಮಾತಾಡಿ ಬಿಡಪ್ಪ.
ಅದ ಮಾತಾಡೋಣ ಈಗ, ಅದನ್ನೇ ಕಳ್ಸಿ ಈಗ.
ಅಣ್ಣ, ಅದ ಸಾವ್ಕಾರದನ್ ಗೊತ್ತೇನ್ರಿ ನಿಮ್ಮ ಊರಾಗ ಒಬ್ಬ ಅವ ಬಡ್ಡಿ ಆಡ್ತಾನ್ರಲ್ಲ,
ಸಾವ್ಕಾರ್ದಲ್ಲಪ್ಪ ಅವ ಬಡ್ಡಿ ಆಡ್ತಾರಲ್ಲ.
ಹಾ ಹಾ ಹಾ, ಅವ
ಅವನಂತಕ ಒಂದ್ ಸ್ವಲ್ಪ ರೊಕ್ಕ ಬೇಕಾಗಿದ್ರು ನಮಗ.
ಏ ಭಾಳ ಕೆಟ್ಟದನ್ರಿ ಅವ.
ಕರೆ ನಮಗ ರೊಕ್ಕ ಭಾಳ ಕಡಿಮೆ ಅದಾರಿ ಈಗ. ಅವನಂತಕ ಸಿಗೋದು ರೊಕ್ಕ ರೀ ಈಗ.
ಈಗ
ಹಾ.
ಮತ್ತ ಅವ ಇಬ್ಬರು ಅಂದ್ರೆ ರೊಕ್ಕ ಕೊಡೋದಿಲ್ಲ ಆತನ್ರಿ.
ಹೋಗಿದ್ದೆವು,
ಮೂರ್ ಮಂದಿ ಬರ್ಬೇಕು, ಮೂರ್ ಮಂದಿ ಜಮ.
ಏ ಮೂರ್ ಮಂದಿ ಬೇಕಾರಿ ಅವಂಗ, ಇಬ್ರು ಮಂದಿ ಜಾಮೀನ್ ಬೇಕಾ ಅವಂಗ.
ಮತ್ತ ಈಗ ಹೆಂಗಾದ್ರು ನೀವು ಚೈತನ್ ದೋಸ್ತ ಅದೀರಿ, ಮತ್ತೆ ಹೆಂಗಾದ್ರು ಒಂದ್ ಸ್ವಲ್ಪ ಮೂರು ಮಂದಿ ಆದ್ರ ಒಂದ್ ಜಾಮೀನ್ ಆದ್ರ ಒಂದ್ ಸ್ವಲ್ಪ ರೊಕ್ಕ ಬರ್ತಾರ ನಮಗ.
ಬರ್ರಿ ಬರ್ರಿ, ನೋಡೋಣ ಬರ್ರಿ ಹಂಗಂದ್ರ.
ಹೋಗುಣ ಅವ್ನ ಕಡೆ.
ಹಾ, ನಡ್ರಿ ನೋಡೋಣ.
ಆ ಗಾಡಿ ಇಲ್ಲೇ ಹಚ್ಬಿಡ್ರಿ, ಇದ್ರ ಮೇಲೆ ಹೋಗೋಣ.
ಆಯ್ತು ಆಯ್ತು, ನಡ್ರಿ.
ಬರ್ರಿ, ಇಲ್ಲೇ ಇರ್ಲಿ ಗಾಡಿ.